ED raid ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಿದ್ದಾರೆ, ನೋಡೋಣ.
ಹೆಂಗೆ ಅಂದರೆ ಈ ಗ್ರೇವ್ ಯಾರ್ಡ್ ಇದರಲ್ಲಿ ಸ್ಮಶಾನಗಳಲ್ಲಿ ಮತ್ತು ಕೆಲವೆಲ್ಲ ಬರ್ನಿಂಗ್ ಸೆಂಟರ್ಸ್ ಎಲ್ಲ ಅಲ್ಲಿ ಲಿಸ್ಟ್ ಕಲೆಕ್ಟ್ ಮಾಡ್ತಾ ಇರ್ತಾರೆ. ನಾವು ಮನೆ ಮನೆಗೆ ಹೋಗಿ ನಾವು ಮಾಡ್ತಾ ಇದ್ದೀವಿ. ಆ ಕೆಲವು ವಿಚಾರದಲ್ಲಿ ಏನೇನು ಅನ್ಯಾಯ ಆಗಿದೆ, ಆಮೇಲೆ ಹೊರಗಡೆ ಜನ ಬರ್ತಿದ್ರು ಬರ್ಬೇಕಾದ್ರೆ ನಮ್ಮ ದೇಶಕ್ಕೆ ನಮ್ಮ ದೇಶದವ್ರು ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲ ಬ್ಯಾನ್ ಆಗಿದೆಯಲ್ಲ, ಹಾಂ ಪಾಪ ಕೆಲಸ ಮಾಡ್ಕೊಂಡಿದ್ದಾರೆ, ತಂದೆ ಅಲ್ಲಿದ್ದಾರೆ, ಫ್ಯಾಮಿಲಿ ಇಲ್ಲಿದೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು. ಸೊ ಅವ್ರಿಗೆಲ್ಲ ಕ್ವಾರಂಟೈನು ಮತ್ತೊಂದು ಇನ್ಸ್ಟಿಟ್ಯೂಷನ್ ಕ್ವಾರಂಟೈನು, ನಮ್ಮ ಇಂಡಿಯನ್ಸ್ ಎಲ್ಲ ಬ್ಯಾನ್.
ಅಲ್ಲ ಸರ್, ಇನ್ನೊಂದಿದೆ.
ಬಹುಶಃ ಎಲ್ಲ ಹ್ಯಾರಸ್ಮೆಂಟ್ ಆಗ್ತದೆ ಇದು. ಕಾನೂನಿನ ಚೌಕಟ್ಟಿನಲ್ಲಿ ಹೊರಬರ್ತಾರೆ ಅನ್ನೋ ಒಂದು ಸಾಮರ್ಥ್ಯ ಇದೆ, ಸಾಮರ್ಥ್ಯ ಇಟ್ಕೊಂಡಿದ್ದಾರೆ. ಸೊ ನಮಗೂ ಗೊತ್ತಿದೆ ಹ್ಯಾರಾಸ್ಮೆಂಟ್ ಯಾವ ರೀತಿ ಆಗ್ತದೆ ಅಂತೇಳಿ, ಎಷ್ಟು ಪವರ್ ಸಿಡಿಗಿದೆ ಅನ್ನೋದನ್ನು. ಒಟ್ಟಾರೆ ಹಿಂದಿನ ಹೇಳಿಕೆಗಳೆಲ್ಲ ಮುಗಿದೋಗಿರುವಾಗ ಇವತ್ತು ಅವ್ರ ಮನೆಗೆ ಬಂದು ರಾಜ್ಯದಲ್ಲಿ ಅವರ ಅನೇಕ ಹಿಂಬಾಲಿಕರು, ಸ್ನೇಹಿತರು ಅವ್ರಿಗೆಲ್ಲರೂ ಕೂಡ ತೊಂದರೆ ಕೊಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ಕಮ್ ಟ್ಯಾಕ್ಸು ಮತ್ತು ಇ ಡಿ ಇಲ್ಲ ಎ ಸಿ ಬಿ ಭಾಳ ಆಕ್ಟಿವ್ ಆಗಿದ್ದಿದ್ರೆ ಇದು ಅಧಿಕಾರ ಇದೆ ಅಂಥೇಳಿ ಈ ರೀತಿ ದುರ್ಬಳಕೆ ಮಾಡ್ಕೊಳ್ಬಾರ್ದು. ಕಾನೂನು ಏನಿದೆ ಅವ್ರು ಉತ್ತರ ಕೊಡ್ತಾರೆ, ಖಂಡಿತ ಉತ್ತರ ಕೊಡೋಷ್ಟು ಶಕ್ತಿ ನಮ್ಮ ಪಕ್ಷದ ಶಾಸಕರಿಗಿದೆ, ಅವರು ಮಾಡ್ತಾರೆ. ಆದರೆ ಒಬ್ರಿಗೊಂದು, ಕಾಂಗ್ರೆಸ್ಸಲ್ಲಿರೋರ್ಗೊಂದು, ಬಿ ಜೆ ಪಿ ಯಾರು ಬಿ ಯಾರು ಹೇಳಿಕೆ ವಿಧಾನಸೌಧದಲ್ಲಿ ಅಸೆಂಬ್ಲಿಲಿ ಹೇಳಿರುವಂಥ ಹೇಳಿಕೆ, ಮಾಧ್ಯಮದ ಮುಂದೆ ಹೇಳಿರುವಂಥ ಹೇಳಿಕೆ ಏನು ಎಲ್ಲ ಬಿ ಜೆ ಪಿಯವರೆಲ್ಲ ಭಾಳ ಕ್ಲೀನಾ, ಅವರ business ಅವ್ರ ವ್ಯವಹಾರ ಚೌಕಟ್ಟೆಲ್ಲ ಭಾಳ ಪಾರಿಶುದ್ಧವಾಗಿ ಇದೆ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಭಾಳ ತಾರತಮ್ಯ ಆಗ್ತಾ ಇದೆ. ನಮ್ಮ ಪಕ್ಷದ ನಾಯಕರು ಭಾಳ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಎದುರಿಸಬಲ್ಲರು. ಕಾನೂನು ಚೌಕಟ್ಟಿನಲ್ಲಿ ಯಾವುದು ಏನಂತ ದೊಡ್ಡ business ಗಳು ಅವ್ರದ್ದೇನು ಇಲ್ಲ ಇಲ್ಲಿ. ಹ್ಯಾರಾಸ್ಮೆಂಟ್ ಅಂತೂ ಆಗ್ತಾ ಇದೆ.